ಕಿಚ್ಚನ ಪಂಚಾಯತಿಯಲ್ಲಿ ಶನಿವಾರ ಬಿಗ್ ಬಾಸ್ ಮನೆಗೆ ಮತ್ತೆ ಎಂಟ್ರಿ ಕೊಟ್ಟಿದ್ದಂತಹ ರಕ್ಷಿತಾ ಶೆಟ್ಟಿಯವರು ತಾನು ಒಂದೇ ದಿನಕ್ಕೆ ಮನೆಗೆ ಹೋಗುವಂಥ ಸ್ಪರ್ಧಿ ಅಲ್ಲ, ನಾನು ಕೊನೆಯವರೆಗೆ ಆಡಿ ಗೆಲ್ಲುವ ಕೆಪಾಸಿಟಿ ಇರುವಂಥ ಸ್ಪರ್ಧಿ, ನನ್ನನ್ನು ಕೇವಲ ಕವರ್ ನೋಡಿ ಜಡ್ಜ್ ಮಾಡಿಬಿಟ್ರು, ನನ್ನೊಳಗೆ ಇರುವಂಥ ಕೆಪಾಸಿಟಿಯನ್ನು ಆಟವನ್ನು ಅವರು ನೋಡಲೇ ಇಲ್ಲ. ಒಂದು ದಿನ ನಾನು ಮನೆಯಲ್ಲಿ ಯಾವುದೇ ರೀತಿಯ ಟಾಸ್ಕನ್ನು ಆಡದೆ ನನ್ನನ್ನು ಜಡ್ಜ್ ಮಾಡಿ ಮನೆಗೆ ಕಳಿಸುವಂಥ ಪ್ರಯತ್ನ ಮಾಡಿದರು. ಹಾಗಾಗಿ ನನಗೆ ಬಹಳ ಕೋಪ ಇದೆ, ಬಹಳ ಪಶ್ಚಾತ್ತಾಪ ಇದೆ, ಬಹಳ ನೋವಿದೆ. 8 ದಿನಗಳ ಕಾಲ ಸೀಕ್ರೆಟ್ ರೂಮಿನಲ್ಲಿ ಒಂಟಿಯಾಗಿ ಆ ನೋವನ್ನು ಅನುಭವಿಸಿದ್ದೇನೆ ಅನ್ನುವಂಥ ಮಾತನ್ನು ಕಾಕ್ರೋಚ್ ಸುಧೀರ್ ಅವರಿಗೆ ಹೇಳಿಕೊಂಡಾಗ ಕಾಕ್ರೋಚ್ ಸುಧೀರ್ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಯಾವುದೇ ರೀತಿಯಿಂದ ಸಮಾಧಾನ ಮಾಡದೆ ತನ್ನ ಪಾಡಿಗೆ ತಾನು ನಿನಗೆ ಯಾರು ಮನೆ ಕಳಿಸಿದ್ದಾರೆ ಅವ್ರಿಗೆ ಮಾತಾಡ್ಕೊಳ್ಳಮ್ಮ ಅನ್ನುವಂಥ ಅಸಡ್ಡೆ ಉತ್ತರವನ್ನು ಕೊಟ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಅದಾದ ನಂತರ ರಕ್ಷಿತಾ ಶೆಟ್ಟಿ ಅವರು ತನ್ನನ್ನು ಮನೆಗೆ ಕಳಿಸ್ಲಿಕ್ಕೆ ಕಾರಣರಾದಂಥವರ ಮೇಲೆ, ತನ್ನನ್ನು ಕೇವಲವಾಗಿ ಜಡ್ಜ್ ಮಾಡಿದಂಥವರ ಮೇಲೆ ಹರಿಹಾಯ್ದರು. ನಾನು ಏನು ಅರ್ಧಂಬರ್ಧ ಬಟ್ಟೆ ಹಾಕ್ತೀನಿ, ಸಮರ್ಪಕವಾಗಿ ಕನ್ನಡ ಮಾತಾಡಲ್ಲ, ಹಾಗಾಗಿ ನಾನು ಯೂಟ್ಯೂಬ್ಗಳಲ್ಲಿ ಫೇಮಸ್ ಆಗಿಬಿಟ್ಟು ಇಲ್ಲಿ ಬಂದಿದ್ದೀನಿ ಅನ್ನುವಂಥವ್ರಿಗೆ ತಕ್ಕ ಉತ್ತರ ಕೊಡ್ತೀನಿ, ನನ್ನ ಕೆಪಾಸಿಟಿ ಏನಿದೆ ಅಂತ ತೋರಿಸ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾಳೆ. ಹಾಗೆಯೇ ಇನ್ನು ಮುಂದೆ ಯಾರನ್ನಾದರೂ ನೀವು ಎಲಿಮಿನೇಟ್ ಮಾಡಬೇಕು ಅಥವಾ ನಾಮಿನೇಟ್ ಮಾಡಬೇಕಂದ್ರೆ ಸೂಕ್ತವಾದ ಕಾರಣಗಳನ್ನು ಕೊಡಬೇಕು, ಅದರ ತಕ್ಕಂಗೆ ನೀವು ಅಂಥವ್ರನ್ನ ನೀವು ಸೆಲೆಕ್ಟ್ ಮಾಡಿ ನಾಮಿನೇಟ್ ಮಾಡುವಂಥ ಪ್ರಕ್ರಿಯೆ ಮಾಡಿರಿ. ಇಲ್ಲದಿದ್ದರೆ ಸೂಕ್ತ ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗೋ ಅವಕಾಶ ಇರುತ್ತೆ, ಅಂಥದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂಥ ಸೂಚನೆಯನ್ನು ಕೊಡ್ತಾಳೆ. ಒಂದು ವಾರದವರೆಗೆ ಸಪ್ಪೆಯಾಗಿದ್ದ ಬಿಗ್ ಬಾಸ್ ಮನೆ ರಕ್ಷಿತಾ ಶೆಟ್ಟಿಯವರು ಬಂದು ಪಟಪಟನೆ ತುಳು ಹಿಂದಿ ಮಿಶ್ರಿತ ಕನ್ನಡವನ್ನು ಮಾತನಾಡೋಕ್ಕೆ ಶುರು ಮಾಡಿದ ಮೇಲೆ ಎಲ್ರಿಗೂ ಒಂದು ಮುಖದಲ್ಲಿ ಮಂದಹಾಸ ಬರುತ್ತೆ. ಈ ಬಿಗ್ ಬಾಸ್ ನೋಡುತ್ತಿರುವಂತಹ ಪ್ರೇಕ್ಷಕರಿಗೂ ಕೂಡ ಒಂದು ಕುತೂಹಲ ಮೂಡುತ್ತೆ. ಈ ಅಮ್ಮನ ಆ ಚಟುವಟಿಕೆಗೆ ಎಲ್ಲರೂ ಚಕಿತರಾಗಿ ತಾವು ಕೂಡ ಆ್ಯಕ್ಟಿವ್ ಆಗಿಬಿಡ್ತಾರೆ, ಡಿಮ್ ಇದ್ದವರೆಲ್ಲ ಆ್ಯಕ್ಟಿವ್ ಆಗಿಬಿಡ್ತಾರೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಬಿಗ್ ಬಾಸ್ನಲ್ಲಿ ರಕ್ಷಿತಾ ಶೆಟ್ಟಿಯವರ ಹವಾ. ಅವರು ಕರಾವಳಿ ಮೀನನ್ನು ಯಾವ್ಯಾವ ಮೀನುಗಳನ್ನು ಯಾರ್ಯಾರಿಗೆ ತಿನ್ನಿಸ್ತಾರೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾದ ಪರಿಸ್ಥಿತಿ ಇದೆ. ಅವರು ಹಿಂದೆ ಬಂದು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದನ್ನು ಯಾವ ರೀತಿ ಸಮರ್ಥನೆಯನ್ನು ಮಾಡ್ಕೊಳ್ತಾಳೆ, ಯಾವ ರೀತಿ ಟಾಸ್ಕನ್ನು ಆಡ್ತಾಳೆ ಅನ್ನುವಂಥದ್ದನ್ನು ನಾವು ನೋಡಬೇಕಾಗಿದೆ. ಅದೇ ರೀತಿಯಾಗಿ ಏನು ಹೋದ ವಾರ ನಾಮಿನೇಟೆಡ್ ಆದಂತಹ ವ್ಯಕ್ತಿಗಳಲ್ಲಿ ಇಬ್ಬರು ಮಾತ್ರ ಮನೆಗೆ ಹೋಗ್ಬಿಡ್ತಾರೆ. ಆ 8 ಜನರಲ್ಲಿ ಒಂದು ತಂಡ ಮಾತ್ರ ಮನೆಗೆ ಹೋಗ್ಬಿಡುತ್ತೆ. ಅದ್ಯಾವ ತಂಡ ಅಂದರೆ ಅಮಿತ್ ಪವಾರ್ ಹಾಗೂ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡಿಂಗ್ನಲ್ಲಿ ಗೋಲ್ಡ್ ಮೆಡಲನ್ನು ಪಡೆದಿರುವಂತಹ, ಅರ್ಜುನ್ ಅವಾರ್ಡನ್ನು ಪಡೆದಿರುವಂತಹ, ಏಕಲವ್ಯ ಪ್ರಶಸ್ತಿಯನ್ನು ಪಡೆದಿರುವಂತಹ, ಹೀಗೆ ಹಲವಾರು ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಬಾಡಿ ಬಿಲ್ಡಿಂಗ್ನಲ್ಲಿ ಏನು ಸರ್ಕಾರಗಳಿಂದ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಪಡೆದು ಬಾಡಿ ಬಿಲ್ಡಿಂಗ್ನಲ್ಲಿ ದೊಡ್ಡ ಮಟ್ಟದ ಹೆಸರನ್ನು ಮಾಡಿರುವಂತಹ ಏನು ಕರಿಬಸಪ್ಪನವರು ನೇರವಾಗಿ ಕಿಚ್ಚ ಸುದೀಪ್ ಅವರ ಆದೇಶದಂತೆ ಎಲಿಮಿನೇಟ್ ಆಗಿ ಮನೆಗೆ ಹೋಗ್ಬಿಡ್ತಾರೆ. ಇದರಲ್ಲಿ ಉಳ್ಕೊಂಡವರು ಗಿಲ್ಲಿ, ನಟರಾಜ್ ಮತ್ತು ಅವರ ಪೇರಾದಂತಹ ಕಾವ್ಯ. ಇವರು ಫಸ್ಟಾಗಿ ಇಡೀ ಅವರ ಏನು ಜನರ ವೋಟಿಂಗ್ನಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಮೊದಲನೆಯವರಾಗಿ ಸೇಫ್ ಆಗ್ತಾರೆ. ಇದಕ್ಕೂ ಮುಂಚೆ ಮಲ್ಲಮ್ಮನವರು ನಿನ್ನೆನೇ ಸೇಫ್ ಆಗಿಬಿಟ್ಟಿದ್ರು. ಅದನ್ನು ಕಿಚ್ಚ ಸುದೀಪ್ ಅವರು ಆಲ್ರೆಡಿ ಘೋಷಿಸಿಬಿಟ್ಟಿದ್ರು ಸಂಡೇ ಎಪಿಸೋಡ್ನಲ್ಲಿ. ಈ ಧನುಷ್ ಕೂಡ ಸೇಫ್ ಆಗ್ತಾರೆ. ಅದರ ಜೊತೆಯಾಗಿ ಅಶ್ವಿನಿ ಅವರು ಕೂಡ ಸೇಫ್ ಆಗಿ ಮನೆಯಲ್ಲಿ ಆಟ ಆಡೋದಕ್ಕೆ ಉಳ್ಕೊಂಡ್ಬಿಡ್ತಾರೆ. ತದನಂತರದಲ್ಲಿ ಅಭಿಷೇಕ್ ಸುದೀಪ್ ಅವರು ಕೂಡ ಸೇಫಾಗಿ ಮನೆಯಲ್ಲಿ ಉಳ್ಕೊಂಡ್ಬಿಡ್ತಾರೆ. ಅಮಿತ್ ಮಾತ್ರ ಬಹಳ ಬೇಜಾರಾಗಿ ಯಾವುದೇ ಲವಲವಿಕೆ ಇಲ್ಲದೆ ಇಷ್ಟು ದಿನ ಇದ್ದಿದ್ದಕ್ಕೆ ದಂಡ ತೆತ್ತಾರೆ. ಏನು ಇವರ ಜೊತೆಯಲ್ಲಿ ಕರಿಬಸಪ್ಪನವರು ಸ್ವಲ್ಪ ಆ್ಯಕ್ಟಿವ್ ಇದ್ದರು, ಹಾಡು ಹಾಡ್ತಾಯಿದ್ರು, ತಮ್ಮ ಬಾಡಿ ಬಿಲ್ಡಿಂಗನ್ನು ತೋರ್ತಾ ಇದ್ರು, ಜನರಿಗೆ ಮನರಂಜನೆ ನೀಡ್ತಾಯಿದ್ರು. ಆದರೆ ಈ ಅಮಿತ್ ಪವಾರ್ ಅವರ ಏನು ಮಬ್ಬಿರುವುದರಿಂದ ಅವರು ಯಾವುದೇ ರೀತಿಯಿಂದ ಆ್ಯಕ್ಟಿವ್ ಇರೋದ ಕಾರಣದಿಂದ ಆ ಎಫೆಕ್ಟನ್ನು ಕರಿಬಸಪ್ಪನವರು ಕೂಡ ಅನುಭವಿಸಿದ್ದಾಯಿತು. ಹಾಗಾಗಿನೇ ಅವರು ಈ ಮನೆಯಿಂದ ಎಲಿಮಿನೇಟ್ ಆಗಿ ಮೊದಲನೇ ಜೋಡಿ ಎಲಿಮಿನೇಟ್ ಸ್ಪರ್ಧಿಗಳಂತಾನೆ ಸಾಕ್ಷಿಯಾಯಿತು. ಎಲ್ಲದಕ್ಕೂ ಮುಖ್ಯವಾಗಿ ಬಿಗ್ ಬಾಸ್ ಮೆಚ್ಚಿಕೊಳ್ಳುವಂಥದ್ರಂದರೆ ರಕ್ಷಿತಾ ಶೆಟ್ಟಿ ಅವರನ್ನ ಮತ್ತೆ ಮನೆಗೆ ಕರೆಸ್ಕೊಂಡಿದ್ದು ಇಡೀ ಕರ್ನಾಟಕದ ಜನತೆ, ಕರಾವಳಿಯ ಜನತೆಗೆ ಒಂದು ಒಳ್ಳೆಯ ಸುದ್ದಿಯಾಗಿದೆ. ಇದು ನಮ್ಮ ಈ ವಿಡಿಯೋ ಆಗಿತ್ತು. ನಿಮಗೆ ಏನು ಅನಿಸುತ್ತೆ ಅನ್ನೋಂಥದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.